ನಮಸ್ಕಾರ, ಮತ್ತೊಂದು ವಿಷಯವನ್ನು ಕುರಿತು ಮಾತಾಡೋದಕ್ಕೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕೆ ಮುನ್ನ ಎಂದಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರುವಂಥ ವಿಷಯ, ದರ್ಶನ್ ಕೇಸ್ನಲ್ಲಿ ಸಾಕ್ಷ್ಯ ಹೆಚ್ಚು ಬಲವಾಗ್ತಾ ಇದೆ. ಆ ಥರ ಒಂದು ಇನ್ಫಾರ್ಮೇಷನ್ನು ಪೊಲೀಸ್ ಅಧಿಕಾರಿಗಳಿಂದ ಸಿಗ್ತಾ ಇದೆ, ಗೊತ್ತಾಯ್ತಾ? ಆದ್ದರಿಂದ ಆ ಒಂದು ಸಾಕ್ಷ್ಯ ಯಾವುದು ಹೊಸದು, ಬಲವಾಗಿದ್ದು ಯಾವುದು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಕೂತಿದ್ದೀನಿ ನಾನು. ಹಿಂದಿನ ವಿಡಿಯೋಗಳೆಲ್ಲ ಮಾಡಿದ್ದೆ, ಅವ್ರಿಗೆ ಬೇಲ್ ಯಾವಾಗ ಸಿಗುತ್ತೆ, ಸಿಗತ್ತೆ ಇಲ್ಲದೆ ಚಾನ್ಸಸ್ ಏನು ಅನ್ನೋದ್ರ ಬಗ್ಗೆ. ಈಗ ಈ ಒಂದು ರೇಣುಕಾಸ್ವಾಮಿ ಹತ್ಯೆ ಕೇಸಲ್ಲಿ ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡಿ FIR ಹಾಕಿದ್ದು ಜೂನ್ 9, 2024. ಅಂದರೆ ಸೆಪ್ಟೆಂಬರ್ 9ಕ್ಕೆ 3 ತಿಂಗಳಾಗತ್ತೆ. ಅಷ್ಟರ ಒಳಗೆ ಆ 90 ದಿವಸದೊಳಗೆ ಪೊಲೀಸ್ನವರು ಚಾರ್ಜ್ ಶೀಟ್ ಹಾಕಬೇಕು, ತನಿಖೆ ಮುಗಿಸಿ. ನನ್ನ ಪ್ರಕಾರ ಹಾಕ್ತಾರೆ. ಎಲ್ಲ ರೀತಿಯಲ್ಲೂ ಸಿದ್ಧತೆ ಆಗಿದೆ. ಇನ್ನೇನು ಕೊನೆ ಹಂತದ ಒಂದು ತಯಾರಿಲಿದ್ದಾರೆ, ಮಾಡಿ ಫಿನಿಶಿಂಗ್ ಕೊಟ್ಬಿಟ್ಟು FSL report ಒಂದು ಬಂದ ತಕ್ಷಣ ಅದರಿಂದ ಹಾಕ್ತಾರೆ, ಗೊತ್ತಾಯ್ತಾ? ಇಲ್ಲದೆ ಹೋದರೆ ಏನಾಗುತ್ತೆ, 90 ದಿವಸದಲ್ಲಿ ಹಾಕದೆ ಹೋದರೆ ಆಗ ದರ್ಶನ್ ಮತ್ತು ಗ್ಯಾಂಗಿಗೆ ಬೇಲ್ ಸಿಗ್ತಕ್ಕಂಥ, ಜಾಮೀನು ಸಿಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬ ದಿವಸ ಚಾರ್ಜ್ ಶೀಟ್ ಹಾಕ್ದಲ್ಲೇ ಇದ್ದರೆ ತುಂಬ ದಿವಸ ಅವ್ರನ್ನ ಕಸ್ಟಡಿಯಲ್ಲಿ ಇಟ್ಕೊಳಕ್ಕೆ ಬರೋಲ್ಲ, ಇದು ಕಾನೂನು, ಆಯಿತಾ? ಆದ್ದರಿಂದ ಪೊಲೀಸ್ನವ್ರಿಗೂ ಇದರ ಅರಿವಿದೆ. ಆದ್ದರಿಂದ ಅವರು 90 ದಿವಸದೊಳಗೆ, ಅಂದರೆ ಸೆಪ್ಟೆಂಬರ್ 9ರೊಳಗೆ ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಹಾಕಿದ ನಂತರ ದರ್ಶನ್ ಮತ್ತು ಗ್ಯಾಂಗು ಬೇಲಿಗೆ ಅಪ್ಲಿಕೇಶನ್ ಹಾಕ್ತಾರೆ. ನೋಡಿ ಬೇಕಾದ್ರೆ ಹಾಕೇ ಹಾಕ್ತಾರೆ. ಅವ್ರು ಕಾಯ್ತಾ ಇದ್ದಾರೆ ಚಾರ್ಜ್ ಶೀಟ್ ಹಾಕಲಿ ಅಂತ. ಯಾಕಂದರೆ ಈಗ ಹಾಕ್ಬಿಟ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಬಲವಾದ ಸಾಕ್ಷ್ಯ ಸಿಕ್ಕಿದೆ, ಹಾಗೆ ಹೀಗೆ ಅಂತ ಹೇಳ್ಬೋದು. ಆದರೆ ಚಾರ್ಜ್ ಶೀಟ್ ಹಾಕಿದ ಮೇಲೆ ಏನು ಸಾಕ್ಷ್ಯ ಇದೆ ಅಂತ ಕೋರ್ಟಿಗೆ ಗೊತ್ತಾಗುತ್ತೆ, ಎಷ್ಟು ಗಂಭೀರವಾದ ಸಾಕ್ಷ್ಯಗಳು ಅಂತ. ಈಗ ಹೋದ ನನ್ನ ವಿಡಿಯೋ ಇವತ್ತಿನ ವಿಡಿಯೋಗೂ ಇರ್ತಕ್ಕಂಥ ವ್ಯತ್ಯಾಸ ಮತ್ತು ಇಂಪ್ರೂವ್ಮೆಂಟ್ ಏನಂದರೆ, ನಾನು ಹಿಂದೆ ಹೇಳಿದ್ದೆ ನಿಮಗೆ, ಇವರ ಕೇಸು ಬರೇ ಸಾಂದರ್ಭಿಕ ಸಾಕ್ಷ್ಯ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು ಮತ್ತು FSL forensic evidence ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಸೈಂಟಿಫಿಕ್ ಎವಿಡೆನ್ಸ್ ಏನಂದರೆ ಟೆಲಿಕಮ್ಯುನಿಕೇಷನ್ನು ಮತ್ತು ಲೊಕೇಶನ್ನು ಇದು ಇಂಪಾರ್ಟೆಂಟು, ಗೊತ್ತಾಯ್ತಾ? ಇದಲ್ಲದೆ ಈಗ ನಮಗೆ ಗೊತ್ತಾಗಿರ್ತಕ್ಕಂಥ ವಿಷಯ ಪೊಲೀಸ್ ಮೂಲಗಳಿಂದ ಏನಾಗಿದೆ ಅಂದರೆ, ಈ ಯಾವ ಒಂದು ಶೆಡ್ಡಲ್ಲಿ ಕೊಲೆ ಆಯಿತು, ಆ ಕೊಲೆ ಆದ ದೃಶ್ಯಗಳು CCTVಲಿ ರೆಕಾರ್ಡ್ ಆಗಿದೆ. ಕೆಲವನ್ನ ಅಳಿಸ್ಬಿಟ್ಟಿದ್ರಂತೆ, ಅದನ್ನು ರಿಟ್ರೈವ್ ಮಾಡಿದ್ದಾರೆ, FSL ಕಳಿಸ್ಬಿಟ್ಟು ಎಲ್ಲ ಗೊತ್ತಾಗಿದೆ. ಯಾರು ಎಷ್ಟೊತ್ತಿಗೆ ಬಂದರು, ಎಲ್ಲೆಲ್ಲಿ ನಿಂತ್ಕೊಂಡ್ರು, ಏನೇನು ಮಾಡಿದ್ರು, ಯಾರು ಒದ್ರು, ಈ ಎಂಥದ್ದು ಆ ಮಹಿಳೆ ಇದ್ದಾಳಲ್ಲ ಅವಳು ಹೊಡೆದಿದ್ದು ಯಾವಾಗ, ಚಪ್ಪಲಿಯಲ್ಲಿ ಹೊಡೆದ್ರಂತೆ ಯಾರಿಗೆ, ರೇಣುಕಾಸ್ವಾಮಿಗೆ. ಮತ್ತು ಯಾರ್ಯಾರು ಕಾಲಲ್ಲಿ ಒದ್ರು, ಕೈಯಲ್ಲಿ ಒದ್ರು, ಮತ್ತು ದೊಣ್ಣೆಲ್ಲಿ ಒದ್ರು, ಮತ್ತು ಬೇರೆ ಆಯುಧಗಳನ್ನು ತೊಗೊಂಡು ಹೋದರು, ಯಾವಾಗ ಅವರಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರು, ಯಾರು ಕೊಟ್ಟರು, ಇದೆಲ್ಲವೂ ಕೂಡ CCTV ಕ್ಯಾಮ್ರಾದಲ್ಲಿ ಅಥವಾ CCTV footage ಸಿಕ್ಕಿದೆ ಪೊಲೀಸ್ನವ್ರಿಗೆ. ಇದು ಬಹಳ ಬಹಳ ಮುಖ್ಯವಾದ್ದು. ಮತ್ತು ಈ ಯಾರು ಪವಿತ್ರ ಗೌಡ ಆಗಲಿ ಅಥವಾ ದರ್ಶನ್ ಆಗಲಿ ಪ್ರೆಸೆನ್ಸು, ಅವರ ಹಾಜರಾತಿ ಅಲ್ಲಿತ್ತು, ಅವರು ಹಲ್ಲೆ ಮಾಡಿದ್ರು ಅನ್ನೋದಕ್ಕೆ CCTV camera ಸಾಕ್ಷ್ಯ ಹೇಳ್ತಾ ಇದೆ. ಇದು ನಾವು ಮೊದಲೇನು ತಿಳ್ಕೊಂಡಿದ್ವಿ ಅಂದರೆ, ಇದಕ್ಕೆ ಬರೇ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು FSL report ಮೇಲೆ ತೀರ್ಮಾನ ಆಗಿದೆ, ಬೇರೆ ಯಾರು ಐ ವಿಟ್ನೆಸ್ ಇಲ್ಲ, ಇದಕ್ಕೆ CCTV footage ಇಲ್ಲ ಅಂತ ತಿಳ್ಕೊಂಡಿದ್ವಿ. ಇಲ್ಲ, ಬದಲಾಗಿದೆ. ಪೊಲೀಸ್ನವರು ಅದನ್ನೆಲ್ಲ ಹೆಕ್ಕಿ ಹೆಕ್ಕಿ ತೆಗೆದಿದ್ದಾರೆ, ಅದನ್ನು FSL ಕಳಿಸಿ ಸರ್ಟಿಫೈ ಮಾಡಿಸ್ಕೊಂಡಿದ್ದಾರೆ. ಅದು ಒರಿಜಿನಲ್ ವಿಡಿಯೋಗಳೇ, ಅದರಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರ್ಯಾರು ಅಂತ ಗುರುತಿಸಬಲ್ಲಷ್ಟು ಸ್ಪಷ್ಟವಾಗಿದೆಯಂತೆ ಆ ಒಂದು CCTV ಫೂಟೇಜ್ಗಳು. ಇದು ನನ್ನ ಪ್ರಕಾರ ದರ್ಶನ್ ಮತ್ತು ಗ್ಯಾಂಗ್ಗೆ ಭಾಳ ಕಷ್ಟವನ್ನು ತಂದು ಕೊಡಬಲ್ಲದು ವಿಚಾರಣೆ ಟೈಮ್ನಲ್ಲಿ ಅಂತ ನನಗನ್ಸುತ್ತೆ. ಯಾಕಂದರೆ ಇದಕ್ಕೆಲ್ಲ ಈಗ ನೀವು ಯಾವುದೇ ವಿಟ್ನೆಸ್ಸನ್ನು ಬಾಯಿ ಮಾತ್ರ ಹೇಳ್ತಕ್ಕಂಥ ವಿಟ್ನೆಸ್ನ ಕರ್ಕೊಂಬಂದರೆ ಅವನನ್ನು ನಿಮ್ಮ ಪರವಾಗಿ ಹೇಳಿಸ್ಕೋಬೋದು, ಪ್ರತಿಕೂಲ ಸಾಕ್ಷಿ ಮಾಡ್ಬೋದು, ಗೊತ್ತಾಯ್ತಾ? ದುಡ್ಡು ಕೊಟ್ಟು ಅಥವಾ ಹೆದರಿಸಿ ಅಥವಾ ಇನ್ನೇನೋ ಒಂದು ಮಾರ್ಗ ಅನುಸರಿಸಿ. ಆದರೆ ಈ ದಾಖಲೆಗಳ ರೂಪದಲ್ಲಿರ್ತಕ್ಕಂಥ ಏನು ಸಾಕ್ಷ್ಯ ಇದೆ, ಅದು ಬರವಣಿಗೆ ಇರ್ಬೋದು, ಫಿಂಗರ್ ಪ್ರಿಂಟ್ ಇರ್ಬೋದು, ಮತ್ತು ಯಾರ್ದೋ ಮತ್ತು ಈ CCTV footage ಇರ್ಬೋದು, ಇವೆಲ್ಲವನ್ನು ಹೆಂಗೆ ಗಳಿಸ್ತೀರ? ಯಾರನ್ನ ನೆಚ್ಕೊಂಡು ನೀವು ಅದನ್ನ ಅಲ್ಗಳಿಬೋದು ಅಥವಾ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ? ಕೋರ್ಟಿನ ಮುಂದಿದ್ದಾಗ, ಕೋರ್ಟಿನ ಕಣ್ಣಿಗೆ ಕಂಡಾಗ. ಮತ್ತು ಬಟ್ಟೆಗಳ ಮೇಲೆ ರಕ್ತದ ಕಲೆ ಸಿಕ್ಕಿದೆ, ಯಾರ್ದು? ರೇಣುಕಾ ಸ್ವಾಮಿದು. ಈ ದರ್ಶನ್ ಬಟ್ಟೆ ಮೇಲೆ ಇದೆಯಂತೆ. ಆಮೇಲೆ ಇನ್ನೂ 3-4 ಜನ ಅಕ್ಯೂಸ್ಡ್ ಬಟ್ಟೆ ಮೇಲೆ ರೇಣುಕಾ ಸ್ವಾಮಿಯ ರಕ್ತದ ಕಲೆ ಗುರ್ತಿದೆ. ಆ ರಕ್ತದ ಕಲೆ ರೇಣುಕಾ ಸ್ವಾಮಿದು ಅಂತ ಪೊಲೀಸ್ನವ್ರು ಕಂಡುಹಿಡಿದಿದ್ದಾರೆ, ಆಯಿತಾ? ಪ್ರೂವ್ ಮಾಡ್ತಾರೆ ಅದನ್ನ. FSL report ಬಂದಿದೆ. ಆ ರಕ್ತದ ಮ್ಯಾಚನ್ನು ಅವನು ಪೋಸ್ಟ್ ಮಾರ್ಟಮ್ ಮಾಡಿದಂಥ ರಕ್ತದ ಒಂದು ಏನಿತ್ತು ಸ್ಯಾಂಪಲ್ಲು, ಅದು ತೊಗೊಂಡು ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿ ಅದೇ ರಕ್ತ ಒಂದು ಅಂತ ಹೇಳಿದ್ದಾರೆ. ಮತ್ತು ಇವರು ರೇಣುಕಾ ಸ್ವಾಮಿ ಸತ್ತ ಮೇಲೆ ಅವನ್ನ ಒಂದು ವೆಹಿಕಲಿಗೆ ಹಾಕ್ಕೊಂಡು ಯಾವುದೋ ಕಾರೋ ವ್ಯಾನಲ್ಲೋ ಹಾಕ್ಕೊಂಡು ತೊಗೊಂಡೋದ್ರಲ್ಲ, ಅದು ಕೂಡ CCTV ಫೂಟೇಜಲ್ಲಿ ರೆಕಾರ್ಡ್ ಆಗಿದೆ, ಅದು ಕೂಡ ಗೊತ್ತಿದೆ. ಮತ್ತು ಯಾವ ಕಾರ್ನಲ್ಲಿ ಆ ಹೆಣವನ್ನು ತೆಗೆದುಕೊಂಡು ಹೋಗಿ ಬಿಸಾಕಿದ್ರು ಆ ಕಾರ್ನಲ್ಲಿ ರೇಣುಕಾ ಸ್ವಾಮಿಯ ಕೂದಲುಗಳು ಸಿಕ್ಕಿದೆ. ಆ ಕೂದಲನ್ನು ಪರೀಕ್ಷೆ ಮಾಡಿ FSL report ಕೊಟ್ಟಿದೆ, ಇದೇ ಕೂದಲು ರೇಣುಕಾ ಸ್ವಾಮಿ ಕೂದಲು, ಆ ಮನುಷ್ಯನ್ನೇ ಅವನ ಶವವನ್ನೇ ಈ ಒಂದು ವೆಹಿಕಲಲ್ಲಿ ತೊಗೊಂಡು ಹೋಗಿದ್ದು ಅಂತ. ಇಷ್ಟೆಲ್ಲ ಸಾಕ್ಷ್ಯಗಳು ಸಿಗ್ತಾ ಇದೆ. ಅಂದರೆ ಪೊಲೀಸ್ನವರು ನಾವು ಅಂದುಕೊಂಡ ಹಾಗೆ ದಕ್ಷತೆಯಿಂದ ಕೆಲಸ ಮಾಡಿದ್ದಾರೆ, ತನಿಖೆ ಮಾಡಿದ್ದಾರೆ. ಅವರು ಈ ಒಂದು ತನಿಖೆ, ಈ ಕೇಸ್ನಲ್ಲಿ ನಾವು ಜಯ ಸಾಧಿಸಬೇಕು, ಆರೋಪಿಗಳಿಗೆ ಶಿಕ್ಷೆ ಒಂದು ಏನು ಮ್ಯಾಕ್ಸಿಮಮ್ ಸೆಂಟೆನ್ಸ್ ಇದೆ, ಮ್ಯಾಕ್ಸಿಮಮ್ ಶಿಕ್ಷೆ ಏನಿದೆ ಅದು ಸಿಗೋ ಥರ, ಪಡೆಯೋ ಥರ ನಾವು ಕೆಲಸ ಮಾಡಬೇಕು ಅನ್ನೋ ಒಂದೇ ಒಂದು ದೃಷ್ಟಿಕೋನದಿಂದ ಡೆಡಿಕೇಟೆಡಾಗಿ ಕೆಲಸ ಮಾಡಿದ್ದಾರೆ ಅನ್ನೋದು ಯಾರಿಗಾದರೂ ವ್ಯಕ್ತವಾಗುತ್ತೆ, ಗೊತ್ತಾಯ್ತಾ? ಯಾಕಂದರೆ ಇದುವರೆಗೂ ನಾವು ನಿಮಗೆ ಮೊದಲೇ ನಾನು ಹೇಳಿದಾಗೆ ಬರೇ ಲೊಕೇಶನ್ನು ಆಧಾರದ ಮೇಲೆ ಮತ್ತು ವೆಹಿಕಲ್ ಮೂಮೆಂಟ್ ಮೇಲೆ, ಸಾಂದರ್ಭಿಕ ಸಾಕ್ಷ್ಯ ಇತ್ಯಾದಿಗಳ ಆಧಾರದ ಮೇಲೆ ಕೇಸ್ ನಿಂತಿದೆ ಅಂದ್ಕೊಂಡಿದ್ವಿ. ಇಲ್ಲ, ಈ CCTV footage ಬಂದಿರೋದು ಇನ್ನೂ ಬಲ ಬಂದಂತಾಗಿದೆ ಕೇಸಿಗೆ, ಗೊತ್ತಾಯ್ತಾ? ಇದು ಅವರಲ್ಲಿದ್ದನ್ನು ನೇರವಾಗಿ ಪ್ರತ್ಯಕ್ಷವಾಗಿ ಅಲ್ಲಿದ್ದರು, ಯಾರ್ಯಾರು ಹಲ್ಲೆ ಮಾಡಿದ್ರು ಅಂತಕ್ಕಂಥದ್ದು ಚಿತ್ರೀಕರಣ ಆಗಿದೆ, CCTV ಕ್ಯಾಮ್ರಾದಲ್ಲಿ ಫುಟೇಜ್ ಇದೆ ಅಂತಾದರೆ ಇನ್ನೇನು ಬೇಕು ಮತ್ತು ಕೇಸನ್ನು ಪ್ರೂವ್ ಮಾಡೋದಕ್ಕೆ? ಆದ್ದರಿಂದ ನನ್ನ ಒಂದು ಮಾತಿಷ್ಟೇ, ಯಾರಿಗೆ ಶಿಕ್ಷೆ ಆಗತ್ತೆ ಶಿಕ್ಷೆ ಆಗಲ್ಲ ನಾನು ಹೇಳೋಕ್ಕೆ ಹೋಗಲ್ಲ, ಅದು ಕೋರ್ಟಿಗೆ ಬಿಟ್ಟು ವಿಚಾರ. ಆದರೆ ಕೇಸು ಬಲಗೊಂಡಿದೆ, ಕೇಸು ತುಂಬ ಶಕ್ತಿಶಾಲಿಯಾಗಿದೆ. ಅಂದರೆ ಕೇಸನ್ನು ಪ್ರೂವ್ ಮಾಡೋದಕ್ಕೆ, ಸಾಬೀತು ಮಾಡೋದಕ್ಕೆ ಪೊಲೀಸ್ನವರು ಬಹಳ ಬಲ ಇರತಕ್ಕಂಥ ಮತ್ತು ಹೆಚ್ಚು ಶಕ್ತಿಯುತವಾದಂಥ ಮತ್ತು ನಂಬಿಕೆಗೆ ಅರ್ಹವಾದಂಥ ಸಾಕ್ಷ್ಯವನ್ನು ತಂದು ಕೋರ್ಟಿನ ಮುಂದೆ ಕೊಡ್ತಾ ಇದ್ದಾರೆ, ಅದಕ್ಕೆ ಸಿದ್ಧರಾಗ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ನಿಮಗೆ ಹೇಳಬೇಕಾಗತ್ತೆ ನಾನು. ಯಾಕಂದರೆ ಲೊಕೇಶನ್ ಅಲ್ಲಿದ್ದರು ಅಂತ ಹೇಳಿದರೆ ಅಲ್ಲಿದ್ದರು ಅನ್ನೋ ಕಾರಣಕ್ಕೆ ಅವ್ರು ಕೊಲೆ ಮಾಡಿದ್ರು ಅಂತ ಹೇಳೋಕ್ಕಾಗತ್ತಾ, ಅದ್ರಲ್ಲಿ ಭಾಗವಹಿಸಿದ್ರು ಅಂತ ಹೇಳೋಕ್ಕಾಗತ್ತಾ ಅಂತ ಹೇಳ್ಬೋದು, ಆಯಿತಾ? ಸಾಂದರ್ಭಿಕ ಸಾಕ್ಷ್ಯನ ಹೇಳ್ಬೋದು. ಸಾಂದರ್ಭಿಕ ಸಾಕ್ಷ್ಯದ ಮೂಲಕನೂ ಕೆಲವು ಸಲ ತಪ್ಪಿಸ್ಕೊಂಡ್ಬಿಡ್ಬೋದು ನಾವು, ಆಯಿತಾ? ಅಲ್ಲಿ ಹೋಗಿ ಒಂದು ಸಲ ಬಂದ್ವಿ, ಈ ಕಡೆ ಹೊರಗೆ ಬಂದ್ವಿ ಅಂದರೆ ನಾವು ಆ ಒಂದು ಅಪರಾಧದಲ್ಲಿ ಭಾಗವಹಿಸಿದ್ವಿ ಅಂತ ಹೆಂಗೆ ಹೇಳ್ತೀರಾ, ನಾವು ಹೊಡೆದ್ವಿ ಅಂತ ಹೆಂಗೆ ಹೇಳ್ತೀರಾ? ಆಯಿತು, ನಾವು ಹೋಗಿರ್ಬೋದು, ಹೊರಗೆ ಬಂದಿರ್ಬೋದು, ಅದರಲ್ಲಿ ನಮ್ಮ ಪಾತ್ರ ಇದೆ ಅಂತ ಹೆಂಗೆ ಹೇಳ್ತೀರಾ, ನಮ್ಮ ಕೈವಾಡ ಇದೆ ಅಂತ ಹೆಂಗೆ ಹೇಳ್ತೀರಾ ಅಂತ ಹೇಳ್ಬೋದು. ಆದರೆ CCTV footage ಏನಿದೆ ಮತ್ತು ಅವನ ರಕ್ತದ ಕಲೆ ಮತ್ತು ಕೂದಲು ಸಿಕ್ಕಿರ್ತಕ್ಕಂಥದ್ದು, ಇವೆಲ್ಲ ಬಹಳ ಅತ್ಯಂತ ಮುಖ್ಯವಾದಂಥ ಸಾಕ್ಷ್ಯಗಳು. ಇದರ ಆಧಾರದ ಮೇಲೆ ನನಗನ್ಸುತ್ತೆ ಪೊಲೀಸ್ನವರು ಬಹಳ ಒಳ್ಳೆಯ ಕೇಸನ್ನು ಸಿದ್ಧಗೊಳಿಸಿದ್ದಾರೆ. ಆ ಮೂಲಕ ಈ ಯಾವುದು ದರ್ಶನ್ ಮತ್ತು ಗ್ಯಾಂಗ್ ಮಾಡಿರ್ತಕ್ಕಂಥ ಆರೋಪ ಏನಿದೆ, ಕೊಲೆ ಕೇಸು, ಯಾವುದು ರೇಣುಕಾಸ್ವಾಮಿ ಕೊಲೆ ಕೇಸನ್ನು ಸಾಬೀತು ಮಾಡುವತ್ತ ಒಂದು ದಿಟ್ಟವಾದ ದೃಢವಾದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದನ್ನು ಚಾರ್ಜ್ ಶೀಟನ್ನು ಸೆಪ್ಟೆಂಬರ್ 9ರೊಳಗೆ ಹಾಕಿ ಈ ದರ್ಶನ್ ಮತ್ತು ಅವರ ಗ್ಯಾಂಗಿಗೆ ಬೇಲು ಕೂಡ ಸಿಗದೇ ಇರೋ ಥರ ಒಂದು ಸ್ಟ್ರಾಂಗ್ ಚಾರ್ಜ್ ಶೀಟ್ ಹಾಕ್ತಾರೆ. ಅದು 90 ದಿವಸದ ಒಳಗೆ ಹಾಕಿದ ಹಾಗೂ ಆಗಿರಬೇಕು. ಮತ್ತು ತುಂಬ ಸ್ಟ್ರಾಂಗ್ ಎವಿಡೆನ್ಸ್ ಇರ್ತಕ್ಕಂಥ ಒಂದು ಚಾರ್ಜ್ ಶೀಟನ್ನು ಹಾಕಿದರೆ ಅದರ ಅಂತಹ ಒಂದು ಸಾಕ್ಷ್ಯವನ್ನು ಹೊಂದಿರತಕ್ಕಂಥ ಒಂದು ಪ್ರಕರಣದ ಆರೋಪಿಗಳನ್ನು ಹೊರಗೆ ಬಿಡಬೇಕೇ ಬೇಡವೇ, ಬಿಟ್ಟರೆ ಪರಿಣಾಮ ಏನು ಅನ್ನೋದನ್ನು ಕೋರ್ಟು ಯೋಚನೆ ಮಾಡಬೇಕಾಗತ್ತೆ. ಈ ತರಹದ ಒಂದು ಅತ್ಯಂತ ಬಲವಾದ ಸಾಕ್ಷ್ಯವನ್ನು ಈ ಕೇಸ್ನಲ್ಲಿ ಪೊಲೀಸ್ನವರು ಸಂಗ್ರಹಿಸಿದ್ದಾರೆ. ಪೊಲೀಸ್ನವರು ಇನ್ನೊಂದು ವಾರ, ಒಂದು 2-3 ವಾರದಲ್ಲಿ, ಗೊತ್ತಾಯ್ತಾ, ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಅದನ್ನು ಕೋರ್ಟಿನ ಮುಂದೆ ಸಲ್ಲಿಸ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.